ನಮಸ್ತೆ ಎಲ್ರಿಗೂ. ನಾನು ನಮ್ಮನೇಲಿ ಇವತ್ತು ಯಾವ ಥರ ಗಿಡಗಳನ್ನೆಲ್ಲ ಒಳಗಡೆ ಇಂಡೋರ್ ಪ್ಲ್ಯಾಂಟ್ ಆಗಿ ಇಟ್ಕೊಂಡಿದ್ದೀನಿ ಅಂತ ಒಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟ್ ಮಾಡಿ. ಇದು ನಮ್ಮನೆ ಈಶಾನ್ಯ ಭಾಗ ಬರುತ್ತೆ, ಇದು ದೇವಮೂಲೆ. ಆದ್ದರಿಂದ ನಾವು ಯಾವಾಗಲೂ ಈ ಥರ ನಾನು ಹೀಗೆ ಡೆಕೋರೇಟಿವ್ ಮಾಡಿ ಇಡ್ತೀನಿ. ಇದು ರಾಧಾಕೃಷ್ಣನ ಇಟ್ಟಿದ್ದೀವಿ. ಮತ್ತು ಇದು ಅಂಬೆಗಾಲ ಕೃಷ್ಣ, ಇದು ನಾನು ಉಡುಪಿಯಿಂದ ತೊಗೊಂಡು ಬಂದಿದ್ದೆ. ಮತ್ತು ಇದು ಪೀಠ. ಇದನ್ನೆಲ್ಲ ಆಗ ಆಗಿನ ಕಾಲದಲ್ಲೆಲ್ಲ ಇದನ್ನು ಚೌರ್ಗೆ ಮಣೆ ಅಂತ ಇದ್ದರು, ಆದರೆ ಈಗ ಇದನ್ನೆಲ್ಲ ಪೀಠ ಅಂತ ಅಂತಾರೆ. ಇದು ಈ ಗಣಪತಿ ನನಗೆ ದೇವ್ರ ನಾಮ ಕಲಿಸ್ಕೊಟ್ಟಂಥ ಮೇಡಮ್ ಕಲ್ಪನಾ ಅಂತ ಇದ್ದಾರೆ, ಅವರು ನನಗೆ ಇದನ್ನು ಗಿಫ್ಟಾಗಿ ಕೊಟ್ಟಿದ್ದರು. ಇದು ಮತ್ತೆ ಒಂದು ಗಣಪತಿ. ಈ ಹೂವು ಎಲ್ಲ ನಾನೇ ಬೆಳೆದಿರೋದು ಇದು. ಮತ್ತು ದೀಪಗಳು, ಹೀಗೆ ದೀಪ ಇಟ್ಟಿದ್ದೀನಿ ಈ ಥರ. ಮತ್ತು ಇದು ಇದು ಹೂ ಬುಟ್ಟಿ. ನಾನು ಪ್ರತಿದಿನ ಹೂವು ಇದರೊಳಗೆ ತೊಗೊಂಡು ಬರೋದು ಗಿಡದಿಂದ. ಇದು ವಾಸ್ತು ದೀಪ. ಇದು ಇದು ವಾಸ್ತು ದೀಪ. ಇದನ್ನು ಅಷ್ಟೇ ನಾನು ಉಡುಪಿಯಿಂದ ತರಿಸಿದ್ದು. ಇದು ಇದನ್ನು ಇದನ್ನು ನಾವೊಂದು ಫ್ರೆಂಡ್ಸ್ ಎಲ್ಲ ಒಂದು ಹದಿನೈದು ಇಪ್ಪತ್ತು ಜನ ಒಟ್ಟಿಗೆ ತರಿಸಿದ್ವಿ ಈ ದೀಪನ. ಇದು ಎಲ್ಲರ ಮನೆಯಲ್ಲೂ ಇದೆ. ಮತ್ತು ನಾನು ಇದು ಈಶಾನ್ಯ ಭಾಗ ಯಾವಾಗಲೂ ನೀರಿರಬೇಕು ಅನ್ನೋ ಉದ್ದೇಶದಿಂದ ಈಶಾನ್ಯ ಭಾಗ ನೀರಿನ ಸೇ ಸಂಬಂಧಪಟ್ಟಂಥ ಭಾಗ ಇದು. ನಾವು ಟ್ಯಾಂಕ್ ಹೇಗೆ ಇಡ್ತೀವೋ ಹೊರಗಡೆ ಹಾಗೆ ಒಳಗಡೆ ಈ ಥರ ನಾನು ಮನೆಯಲ್ಲಿ ನೀರಿಡಬೇಕು. ಆದ್ದರಿಂದ ನಾನು ಈ ಪಿಂಗಾಣಿ ಬೌಲಲ್ಲಿ ನಾನು ಸೆರಾಮಿಕ್ ಬೌಲಲ್ಲಿ ನೀರಿಟ್ಟಿದ್ದೀನಿ ಈ ಥರ. ಇದು ಇಲ್ಲೊಂದು ಕಿಟಕಿ, ಇದು ವಾಸ್ತು ಸಂಬಂಧಪಟ್ಟಾಗೆ ನಾವು ಕಿಟಕಿ ಇಟ್ಟಿರೋದು. ಈಶಾನ್ಯ ಭಾಗದಿಂದ ಯಾವಾಗಲೂ ಬೆಳಿಗ್ಗೆ ಸೂರ್ಯ ಹುಟ್ಟಿದ ತಕ್ಷಣ ಸೂರ್ಯನ ಕಿರಣ ಮನೆಗೆ ಬರಬೇಕು ಅನ್ನೋದು ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಸೂರ್ಯನ ಕಿರಣ ಮನೆ ಒಳಗಡೆ ಬೆಳಕು ಪ್ರವೇಶ ಮಾಡಿದ್ರೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಅದರಿಂದ ನಾವು ಇಲ್ಲಿ ಈ ಕಿಟಕಿ ಇಟ್ಟಿದ್ದೀವಿ. ಮತ್ತು ನೋಡಿ, ಈ ಗಿಡಗಳೆಲ್ಲ ಹಾಕಿದ್ದೀನಿ ಇಲ್ಲಿ ಎಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಸ್ಪೈಡರ್ ಪ್ಲ್ಯಾಂಟ್, ಇದು ಸ್ಪೈಡರ್ ಪ್ಲ್ಯಾಂಟು, ಇದು ಅಷ್ಟೇ, ಇದು ಅದನ್ನೇ. ಈ ಥರದ ಗಿಡ ಒಂದು ನನ್ನ ಹತ್ರ ಒಂದು ಎಂಟತ್ತು ಪಾಟ್ ಇದು ಮಾಡಿದ್ದೀನಿ ಇದನ್ನು. ಈ ಗಿಡ ಒಂದು ಹದಿನೈದು ವರ್ಷದಿಂದಲೂ ನಾನು ಇದನ್ನು ಕಾಪಾಡ್ಕೊಂಡು ಬಂದಿದ್ದೀನಿ. ಯಾಕಂದರೆ ನನಗೆ ದೇವ್ರ ನಾಮ ಕಲಿಸ್ಕೊಟ್ಟ ಕಲ್ಪನಾ ಮೇಡಮ್ ಅಂತ ಹೇಳಿದ್ನಲ್ಲ, ಅವರು ಇದು ನನಗೆ ಕೊಟ್ಟಿದ್ದರು. ನಾನು ಹಾಗಾಗಿ ಇದನ್ನು ಅವ್ರ ನೆನಪೋಸ್ಕರ ಹಾಗೆಯೇ ಉಳಿಸ್ಕೊಂಡು ಬಂದೆ.
ಇದು ನನ್ನ ಫ್ರೆಂಡ್ಸ್ಗಳಿಗೆಲ್ಲ ನಾನು ಗಿಡಗಳೆಲ್ಲ ಕೊಟ್ಟಿದ್ದೀನಿ. ಇದು ಇದು ಅಷ್ಟೇ, ಇದು ವಾಸ್ತು ಪ್ಲ್ಯಾಂಟ್. ಇದು ಇದಕ್ಕೆ ಸ್ವಲ್ಪ ಒಂದು ಮೂರು ದಿವಸ ನಾಲ್ಕು ದಿವಸಕ್ಕೊಮ್ಮೆ ನೀರು ಹಾಕಬೇಕು. ಇದು ಹೂ ಬಿಡುತ್ತೆ, ಎಲ್ಲ ಹೂ ಬಿಡುತ್ತೆ, ಸಣ್ಣ ಸಣ್ಣ ಹೂ ಬಿಡುತ್ತೆ. ನೋಡೋಕೆ ನೋಡಿ ಎಷ್ಟು ಚೆನ್ನಾಗಿದೆ. ಗ್ರೀನ್ ಎಲೆ ಮತ್ತು ಎಡ್ಜಲ್ಲಿ ಎಲ್ಲೋ, ಎಡ್ಜೆಲ್ಲ ಎಲ್ಲೋ ಇರೋದ್ರಿಂದ ಪುಟ್ಟ ಪುಟ್ಟ ಎಲೆ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತದೆ. ಮತ್ತು ಇದನ್ನೆಲ್ಲ ಒಂದು ಎಂಟತ್ತು ಪಾಟು ಒಂದೇ ಸಮ ಯೂನಿಕ್ಕಾಗಿಟ್ಟರೆ ತುಂಬ ಚೆನ್ನಾಗಿರ್ತದೆ. ಇದು ಇದು ವಾಸ್ತು ಗಿಡನೇ ಇದು ಅಷ್ಟೇ ನೋಡಿ. ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂದರೆ ಇದಕ್ಕೆ ಎಲ್ಲ ಎಲೆ ಎಲ್ಲ ಹಳದಿ ಕಲರ್ ಆಗೋಗ್ಬಿಡ್ತದೆ, ನೋಡಿಕೊಂಡು ನೀರು ಹಾಕಬೇಕು. ಮತ್ತು ಇಲ್ಲಿ ಬೌಲಲ್ಲಿ ಎರಡು ಫಿಶ್ ಫಿಶ್ ಬೌಲ್ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಫಾರ್ಮ್ ಗಿಡ. ಇದು ಇದು ನೋಡೋದಕ್ಕೆ ನೋಡಿ ಎಷ್ಟು ಗ್ರೀನಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ಇದು ಒಂದು ಅಲಂಕಾರಿಕವಾಗಿ ಮನೆಯಲ್ಲಿ ಅಲಂಕಾರಕ್ಕೋಸ್ಕರ ಬಳಸುವಂಥ ಗಿಡ ಇದು. ಇದಕ್ಕೂ ಅಷ್ಟೇ ನೀರು ಜಾಸ್ತಿ ಹಾಕ್ಬಾರ್ದು. ನೀರು ಜಾಸ್ತಿ ಹಾಕಿದ್ರೆ ಇದು ಎಲ್ಲ ನೋಡಿ ಈ ಥರ ಆಗೋಗುತ್ತೆ. ಈ ಥರ ಸ್ವಲ್ಪ ನೀರು ಜಾಸ್ತಿ ಆದರೂ ಈ ಥರ ಆಗುತ್ತೆ. ಮತ್ತು ವಾರಕ್ಕೊಮ್ಮೆ ಬಿಸಿಲಲ್ಲಿ ಇಡಬೇಕು ತಗೊಂಡು. ಬಿಸಿಲಲ್ಲಿ ಇಟ್ಟಿಲ್ಲ ಅಂದರೆ ಗಿಡ ಮಂಕಾಗುತ್ತೆ. ಇದು ಸ್ನೇಕ್ ಪ್ಲ್ಯಾಂಟ್. ಇದು ಸಾಮಾನ್ಯ ಎಲ್ಲರಿಗೂ ಗೊತ್ತಿರೋವಂಥ ಗಿಡನೇ ಇದು. ಇದು ಎಲ್ಲರ ಮನೇಲೂ ಬೆಳೆಸಿರ್ತಾರೆ ಇದನ್ನು. ಇದರೊಳಗೆ ನಮ್ಮ ಮನೆಯಲ್ಲಿ ಒಂದು ನಾಲ್ಕೈದು ವೆರೈಟಿ ಇದೆ. ಇದು ನೋಡಿ, ನೋಡೋಕೆ ಚೆನ್ನಾಗಿರುತ್ತೆ ಇದು. ಇದು ಅಷ್ಟೇ ವಾಸ್ತು ಗಿಡನೇ. ಇದನ್ನು ವಾಸ್ತುಗೋಸ್ಕರ ಇಡುವಂಥ ಗಿಡಗಳು. ನಾನಿಲ್ಲಿ ಇಟ್ಟಿರೋ ಗಿಡ ಎಲ್ಲನೂ ವಾಸ್ತುಗೆ ಅಂತಲೇ ಇಟ್ಟಿರುವಂಥ ಗಿಡ. ನೋಡಿ, ಈ ಅಲಂಕಾರಕ್ಕೆ ಈ ಸ್ಟೋನೆಲ್ಲ ಇಟ್ಟರೆ ಚೆನ್ನಾಗಿ ಕಾಣಿಸ್ತದೆ. ಮತ್ತು ಇದು ಲಕ್ಕಿ ಬ್ಯಾಂಬು, ನಿಮಗೆಲ್ಲ ಗೊತ್ತಿರುವಂಥ ಗಿಡ. ಪ್ರತಿಯೊಬ್ಬರೂ ಈ ಮನೇಲಿ ಇಟ್ಕೊಂಡಿರ್ತಾರೆ ಇದನ್ನು. ಇದಕ್ಕೆ ಹದಿನೈದು ದಿವಸಕ್ಕೊಮ್ಮೆ ನಾನು ನೀರು ಚೇಂಜ್ ಮಾಡ್ತೀನಿ. ಮತ್ತು ಸಿಹಿ ನೀರನ್ನು ಮಾತ್ರ ನಾನು ಹಾಕೋದು ಇದನ್ನು. ನೋಡಿ, ಕಲ್ಲೆಲ್ಲ ಸಿಹಿ ನೀರು ಹಾಕಿದ್ರೆ ಕಲ್ಲು ಇಷ್ಟು ನೈಸಾಗಿ ಇಷ್ಟು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕಲ್ಲು ಮೇಲೆಲ್ಲ ಒರಟೊರಟಾಗಿ ಕೂತ್ಕೊಳ್ಳುತ್ತೆ. ಇದು ಲಕ್ಕಿ ಬ್ಯಾಂಬು, ಅದೃಷ್ಟದ ಗಿಡ ಅಂತ ಅಂತಾರೆ ಇದನ್ನು. ಸಾಮಾನ್ಯ ನೋಡೋದಕ್ಕೆ ಚೆನ್ನಾಗಿದೆ ಇದು, ಎಷ್ಟು ಗ್ರೀನ್ ಆಗಿದೆ ನೋಡಿ. ನಾನು ಇದಕ್ಕೆ ಸ್ವಲ್ಪ ನೀರು ಬದಲಾಯಿಸಿದಾಗ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಆ ಸಕ್ಕರೆ ಎಲೆಯಲ್ಲಿರುವಂಥ ಹರಿತು ಅನ್ನೋ ಒಂದು ಅಂಶ ಇರುತ್ತೆ ಅಲ್ವಾ, ಎಲೆ ಒಳಗಡೆ ಗ್ರೀನ್ ಆಗಿರ್ಬೇಕಾದ್ರೆ ಗಿಡಗಳಿಗೆ ಅದೇ ಕಾರಣ. ಅದು ಜಾಸ್ತಿ ಆಗುತ್ತೆ, ಸಕ್ಕರೆ ಹಾಕಿದ್ರೆ ಜಾಸ್ತಿ ಆಗುತ್ತೆ ಅನ್ನೋ ಕಾರಣದಿಂದ ಅದು ಜಾಸ್ತಿ ಆದಂಗೆಲ್ಲ ಗಿಡನೂ ಅಷ್ಟೇ ಹಸಿರಾಗಿರುತ್ತೆ. ಅದಕ್ಕೋಸ್ಕರ ಸಕ್ಕರೆ ಹಾಕಬೇಕು ಸ್ವಲ್ಪ. ಮತ್ತು ಇದು ಕೃಷ್ಣ, ಇದು ಇದು ಹ್ಯಾಂಗಿಂಗ್ ಪಾಟ್ ಗಿಡ. ಇದು ಇದು ಒಂದು ಕಟಿಂಗಿಂದ ಗಿಡ ಬೆಳೆಸೋವಂಥ ಗಿಡ. ಇದು ಹ್ಯಾಂಗಿಂಗ್ ಪಾಟ್ಗೆ ಹಾಕಿದ್ರೆ ಚೆನ್ನಾಗಿ ಬರ್ತದೆ. ಮತ್ತು ಇದು ನೋಡಿ, ಈ ಕಳಶ ಒಂದು ಐವತ್ತು ವರ್ಷದ್ದು ಕಳಶ ಇದು. ಐವತ್ತು ವರ್ಷ ಆಯಿತು ನಮ್ಮ ತಾಯಿ ತೊಗೊಂಡಿದ್ರಂತೆ ಇದನ್ನು. ಇದು ನಮ್ಮ ಮನೇಲಿದೆ ಈಗ. ಇದು ನಾನು ಹಾಗೆ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಈ ಗಿಡ ಹಾಕಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಇದು ಜಿಜಿ ಪ್ಲ್ಯಾಂಟ್ ಗೊತ್ತು ನಿಮಗೆ ಇದೆಲ್ಲನೂ. ಇದು ನೋಡಿ, ಹೊಸ್ದಾಗಿ ಒಂದು ಗಿಡ ಬಂದಿದೆ, ಮತ್ತು ಇಲ್ಲೊಂದು ಬರ್ತಾ ಇದೆ, ಬರ್ತಾ ಇದೆ ಇಲ್ಲ ನೋಡಿ. ಇದಕ್ಕೆ ನೀರು ಹಾಕ್ಬಾರ್ದು, ಒಂದು ತಿಂಗಳಿಗೊಮ್ಮೆ ಒಂದು ಸಾರಿ ನೀರು ಹಾಕಿದ್ರೂ ಸಾಕು. ಎಷ್ಟು ದಿವ್ಸಕ್ಕೆ ಏನೂ ಆಗಲ್ಲ ಇದು, ನೀರು ಹಾಕಿಲ್ಲ ಅಂದರೆ ಏನೂ ಆಗಲ್ಲ. ಹಾಗಾಗಿ ಸ್ವಲ್ಪ ಗೊಬ್ಬರ ಕೊಟ್ಕೊಂಡು ಬರ್ತಾಯಿದ್ರೆ ಗಿಡ ಚೆನ್ನಾಗಿ ಬರ್ತದೆ. ನಾನು ಹದಿನೈದು ದಿವಸದಲ್ಲಿ ಹಿಂದೆ ಒಂದು ಸಾರಿ ಗೊಬ್ಬರ ಕೊಟ್ಟಿದ್ದೆ ನೋಡಿ, ಗೊಬ್ಬರ ಕೊಟ್ಟ ಮೇಲೆ ಬಂದಿರೋಂಥ ಗಿಡ ಇದು. ಇದು ಪೀಸ್ ಲಿಲ್ಲಿ ಗಿಡ, ಇದು ಅಷ್ಟೇ ಮನೆಗೆ ವಾಸ್ತು ಸಂಬಂಧಪಟ್ಟಂಥ ಗಿಡ. ನಾನು ಈ ಉರುಳಿಯಲ್ಲಿ ಹೂವು ಹಾಕ್ತಿದ್ದೆ, ಈಗ ಹಾಕಲ್ಲ, ಅದಕ್ಕೋಸ್ಕರ ನಾನು ಈ ಗಿಡನ ಈ ಪಾಟಲ್ಲಿ ಇಟ್ಟಿದ್ದೀನಿ. ಬುದ್ಧ ನೋಡಿ ಎಷ್ಟು ಸೌಮ್ಯವಾಗಿದೆ ಅಲ್ವಾ ಮುಖ, ಎಷ್ಟು ಚೆನ್ನಾಗಿದೆ. ಮತ್ತು ಈ ದೀಪಗಳು ಇದು ಅಷ್ಟೆ ವಾಸ್ತು ದೀಪ ನೋಡಿ, ಆಮೆ ಮುಖ ಇದೆ. ನಾನಿದು ಉತ್ತರವಾಗಿಟ್ಟಿದ್ದೀನಿ. ಯಾವುದೇ ಒಂದು ಇಡಬೇಕಾದ್ರೂ ಒಂದು ವಾಸ್ತು ಬಗ್ಗೆ ಸ್ವಲ್ಪ ಮನೆಯಲ್ಲಿ ಎಚ್ಚರಿಕೆಯಿಂದ ಯಾವ ದಿಕ್ಕಲ್ಲಿ ಯಾವುದನ್ನು ಇಡಬೇಕು ಅಂತ ಇಡಬೇಕು. ಹಾಗಾಗಿ ನಾನು ಎಲ್ಲ ಗಿಡಗಳನ್ನೂ ಅಷ್ಟೇ ದಕ್ಷಿಣವಾಗಿಯೇ ಇಟ್ಟಿರೋದು, ನಾನು ದಕ್ಷಿಣವಾಗಿ ಇಟ್ಟಿದ್ದೀನಿ. ಮನಿ ಪ್ಲ್ಯಾಂಟ್ ಇದು. ನಾನು ಇದನ್ನು ಒಂದು ಗಾಜಿನ ಲೋಟದಲ್ಲಿ ಕಟಿಂಗಿಂದ ಬೆಳೆಸ್ತಾ ಇದ್ದೀನಿ. ಇದು ನೋಡಿ, ಇದು ಕಟಿಂಗಿಂದ ಎಷ್ಟು ಚೆನ್ನಾಗಿ ನೋಡಿ, ಬೇರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಅಷ್ಟೇ ನಾನು ದಕ್ಷಿಣವಾಗಿಯೇ ಇಟ್ಟಿರೋದು ಇದನ್ನು. ಯಾವಾಗಲೂ ಮನಿ ಪ್ಲ್ಯಾಂಟ್ ಗಿಡನ ದಕ್ಷಿಣಾಭಿಮುಖವಾಗಿಯೇ ಇಡಬೇಕು ನೋಡಿ. ಇದಕ್ಕೂ ಅಷ್ಟೇ ನಾನು ವಾರಕ್ಕೊಂದು ಸಾರಿ ನೀರು ಚೇಂಜ್ ಮಾಡ್ತೀನಿ. ನೀರು ಚೇಂಜ್ ಮಾಡಿದಾಗ ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ತೆಳು ಹಾಲು ಸ್ವಲ್ಪ ಹಾಕಬೇಕು. ಆವಾಗ ಚೆನ್ನಾಗಿ ಗಿಡಗಳೆಲ್ಲ ಚೆನ್ನಾಗಿ ಬರ್ತದೆ, ಎಲ್ಲ ಚೆನ್ನಾಗಿ ಬರ್ತವೆ ಗಿಡಗಳು ನೋಡಿ. ಎಲೆ ಗಾಜಿಂದು ಆಮೆ ಇದ್ದು ಇದನ್ನು ವಾಸ್ತು ಇದ್ರಾಗೇ ಬಳಸೋವಂಥದ್ದು ಇದನ್ನು. ಇದು ಅಲಂಕಾರಕ್ಕೆ ಹೂವೆಲ್ಲ ಇಟ್ಟು ನಾನು ಡೆಕೋರೇಟಿವ್ ಮಾಡಿದ್ದೀನಿ. ಮತ್ತು ಇದನ್ನು ನಾನು ಮಂತ್ರಾಲಯದಿಂದ ತೊಗೊಂಡು ಬಂದಿದ್ದೆ. ಈ ಪೀಠನ ಉಡುಪಿಯಿಂದ ತೊಗೊಂಡು ಬಂದಿದ್ದೆ. ಇದು ಮೈಸೂರಿಂದ ತೊಗೊಂಡು ಬಂದದ್ದು. ಇದು ಟೆರಕೋಟ ಗಣಪತಿ ದೀಪ. ಇದನ್ನು ವಾರಕ್ಕೊಮ್ಮೆ ಮಾತ್ರ ಹಚ್ತೀನಿ ನೋಡಿ ಫ್ರೆಂಡ್. ಇದು ಉತ್ತರವಾಗಿ ಇಡಬೇಕು, ಇಲ್ಲಾಂದರೆ ಪೂರ್ವಾಭಿಮುಖವಾಗಿ ಇಡಬೇಕು. ಯಾರೇ ಇಟ್ಟರು ಮನೆಯಲ್ಲಿ ಈ ದಿಕ್ಕಲ್ಲಿ ಮಾತ್ರ ಇಡಬೇಕು ಇದನ್ನು. ಮತ್ತು ಇದು ಇದು ಸೆರಾಮಿಕ್ ಪಾಟಲ್ಲಿ ನಾನು ಮನಿ ಪ್ಲ್ಯಾಂಟ್ ಗಿಡ ಹಾಕ್ಕೊಂಡಿದ್ದೀನಿ. ಇದನ್ನು ಹೀಗೆ ಬಳ್ಳಿಯಾಗಿ ಹಬ್ಬಿಸ್ತಾ ಇದ್ದೀನಿ ನೋಡಿ. ಇದು ರೇಲಿಂಗ್ಸ್ಗೆ ಹಬ್ಬಿಸ್ತಾ ಇದ್ದೀನಿ ನಾನು. ಇಷ್ಟೇ ನಾನು ಮನೆಯಲ್ಲಿ ಇಂಡೋರ್ ಪ್ಲ್ಯಾಂಟ್ಗಳಾಗಿ ನಾನು ಇಟ್ಕೊಂಡಿರೋದು. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ಅವರು ಎಲ್ಲರೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಗಿರಿಶ್ರೀ ಕೈತೋಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.